ಇಬ್ರದ್ದು
ಇವರು ನಮ್ ತಂದೆ, ನಾವು ಜಿ ಟಿ ಮಾಲ್ಗೆ ಸಿನಿಮಾ ನೋಡಕ್ ಬಂದಿದ್ವಿ. ಆರ್ ಗಂಟೆಗೆ ಬಂದಿದೀವಿ. ಇಲ್ಲಿ ಸೆಕ್ಯೂರಿಟಿ ಹೇಳ್ತಾರೆ, ಇವರು ಪಂಚೆ ಹಾಕೊಂಡವ್ರೆ, ನಾವು ಅಲೋ ಮಾಡಲ್ಲ ಅಂತ.
ಹೇಳಿದ್ರೆ ಪಂಚೆ ತೋರ್ಸ್ಬೇಕು.
ಹಾ
ಪಂಚೆ ಹಾಕೊಂಡಿರೋರ್ನ ಅಲೋ ಮಾಡಿಲ್ಲ ಅಂದ್ರೆ ಇವ್ರು ನಾವು ಹೆಂಗೆ ಕರ್ಕೊಂಡು ಹೋಗೋದು ಮಾಲ್ ಒಳಗಡೆ? ಅಲ್ಲೇ ಸೆಕ್ಯೂರಿಟಿ ಕೇಳಿದ್ರೆ ಅವನು ಹೇಳ್ತಾನೆ, ಇಲ್ಲ ಸರ್, ನಮ್ಗೆ ಅಲೋ ಮಾಡಲ್ಲ, ನಮ್ಗೆ ರೂಲ್ಸ್ ಇದೆ, ರೂಲ್ಸ್ ಅವ್ರು ನೀವು ಹೋಗಿ ಕೇಳ್ಕೊಳ್ಳಿ ಅಂತ. ನಾವು ರಿಕ್ವೆಸ್ಟ್ ಮಾಡ್ಕೊಂಡ್ರು ಬಿಟ್ಟಿಲ್ಲ ಅವನು. ಮೀಡಿಯಾದವ್ರು ಅಂತಂದ್ರೆ ನೀವೇನ್ರ ಇದ್ರು ಅಲ್ಲಿ ಮಾತಾಡ್ಕೊಳ್ಳಿ ಅಂತ. ನಾವು ಈಗ ನಾನು ಆರು ಗಂಟೆಗೆ ಬಂದಿದ್ದು, ಆರು ಗಂಟೆಗೆ ಬಂದಿದ್ದು ಆರೂವರೆವರೆಗೂ ಹೋಗ್ತಾ ಇದ್ದೆ.
ಎಷ್ಟು ಗಂಟೆ ಬಂದಿದ್ ನೀವು ಇಲ್ಲಿಗೆ ಮಾಲಿಗೆ? ನಿಮ್ ಪಾಡಿ ನೀವು ಒಳಗಡೆ ಹೋಗ್ತಾ ಇದ್ರಿ, ಬಿಟ್ಟಿಲ್ಲ.
ಇಲ್ಲಿ ಮೇನ್ ಗೇಟ್ ಅವ್ರು ಕೇಳಿದ್ದು, ನಮ್ಗೆ ಅಲೋ ಇಲ್ಲ ಸರ್, ನಾವು ಅಲೋ ಮಾಡಕ್ಕಾಗಲ್ಲ, ಅಲ್ಲಿ ಸೂಪರ್ವೈಸರ್ ಕೇಳಿ ಅಂತ. ಅಲ್ಲಿ ಸೂಪರ್ವೈಸರ್ ಕೇಳಿದ್ರೆ, ಇಲ್ಲ ಸರ್, ನಾವು ಅಲೋ ಮಾಡಲ್ಲ, ಯಾವುದೇ ಕಾರಣಕ್ಕೂ ಅಲೋ ಮಾಡಲ್ಲ, ಅವ್ರನ್ನ ಪಂಚೆ ಹಾಕೊಂಬ ಪಂಚೆ ಹಾಕೊಂಬಂದ್ರೆ ಅಲೋ ಮಾಡಲ್ಲ ಅಂತಂದ್ರೆ ಹೇಳಿದ್ರು.
ಒಟ್ಟು ಪಂಚೆ ಹಾಕೊಂಡ್ರೆ ಅಲೋ ಮಾಡಲ್ಲ.
ಪಂಚೆ ಹಾಕೊಂಡ್ರೆ ಅಲೋ ಮಾಡಲ್ಲ ಅಂತ.
ಸರ್ ಹೇಳಿ ಸರ್ ನೀವು.
ಏನಾಯ್ತು ಸರ್? ಬಂದ್ರಲ್ಲ ಮಾಲಿಗೆ?
ಪಂಚೆ ಹಾಕ್ಯಂಬಂದ್ರೆ ಒಳಗ್ ಬಿಡಂಗಿಲ್ಲ ಅಂತಂದ್ ಅಂದ್ರಿ ಅವ್ರು.
ಹ್ಮ್
ಒಳಗ್ ಬಿಡಂಗಿಲ್ಲ, ಪ್ಯಾಂಟ್ ಹಾಕ್ಯಂಬರ್ಬೇಕ, ಇದನ್ನ ಹಾಕ್ಯಂಬರ್ಬೇಕಂದ.
ಹ್ಮ್
ದೂರದಿಂದ ಬಂದದವಿ ನಾವು, ಹೆಂಗ್ ಪಂಚೆ ಹಾಕ್ಯಂಬರೋದಪ್ಪ, ಏನ ಪಂಚೆ ಬಿಟ್ಟು ಬರೋದಕತ್ತಿಂದ ನಾವು ಹಳ್ಳಿ ಮಂದಿ ಅಂದ್ರ ಅವ್ರ ಇಲ್ರಿ, ನಮಗೆ ಇದಾಕತಿ ಅದಾಕತಿ.
ಹ್ಮ್ ಯಾವ್ದಣ್ಣ ಮಾಲ್ ಇದು?
G T mall.
ಹ್ಮ್
G T mall Magadi road ಅಂತೆಲ್ಲ ಹೇಳಿ.
ಹಾ, ಜಿ ಟಿ ಮಾಲ್ ಮಾಗಡಿ ರೋಡ್. ಅಲ್ಲ, ನಮ್ಗೆ ನಮ್ ತಂದೆ ತಾಯಿನ ಮಾಲ್ ಅಲ್ಲಿ ಕರ್ಕೊಂಬಂದ್ ಸಿನಿಮಾ ನೋಡ್ಬೇಕಂತ ಆಸೆ ಇರುತ್ತೆ, ಮಾಲ್ ತೋರ್ಸ್ಬೇಕಂತ ಆಸೆ ಇರುತ್ತೆ. ಇವರು ಪಂಚೆಲ್ ಅಲೋ ಮಾಡಿಲ್ಲ ಅಂದ್ರೆ ಅವ್ರಿಗೆ ಹೆಂಗ್ ಈಗ ಪ್ಯಾಂಟ್ ಹಾಕ್ಸ್ಕೊಂಡ್ ಕರ್ಕೊಂಡ್ ಬರಕ್ಕಾಗುತ್ತಾ?
ಸರಿ ಅಣ್ಣ. ಅವ್ರೇನಾರು ಮಾತಾಡಿರೋದು ಪ್ರೂಫ್ ಏನಾರ ಇದೆಯಣ್ಣ? ಅದು ಅವ್ರ ಸೆಕ್ಯೂರಿಟಿ ಯಾರ ಮಾತಾಡಿರೋದು?
ಅವ್ನ್ ಸೆಕ್ಯೂರಿಟಿ ಸೂಪರ್ವೈಸರ್ ಮಾತಾಡಿರೋದೈತೆ, ಅವ್ನ್ ಕರೆಕ್ಟ್ ಆಗಿ ಮಾತಾಡ್ತಾ ಇಲ್ಲ ಅವನ. ನಾನ್ ಹೇಳಲ್ಲ, ನಾನ್ ಯಾಕೆ ಹೇಳಿ ಅಂತ ಅವನು.
ಕಾಲಿನ ತೋರಿಸಿ ಅಣ್ಣ ನೀವು.
ಅದೆಲ್ಲ ನಾವು ಮಾತಾಡೋದು
ಹ್ಮ್.
ಇಲ್ಲಿ ಮಾತಾಡಿರೋದೈತೆ,
ವಿಡಿಯೋ ಐತಾ ಏನಾದ್ರು?
ವಿಡಿಯೋ ಐತೆ, ಅವ್ನ್ ಕರೆಕ್ಟ್ ಆಗಿ ಹೇಳಿಲ್ಲ, ಇಲ್ಲೇ ಇದ್ರಲ್ಲೇ ಹೇಳೋನು.
ಬಿಡಲ್ಲ ಅಂತ ಹೇಳಿದಾರೆ.
ಹಾ.
ಮಗ ಅವರು ನೀಟಾಗೆ ಬಂದಿದ್ದಾರೆ, ಪಂಚೆ ಹಾಕೊಂಡಿದ್ದಾರೆ ಅಷ್ಟೇ. ಕ್ಲೀನ್ ಆಗಿಲ್ಲ ಅಂದ್ರೆ ಒಂದ್ ಲೆಕ್ಕ. ನೀಟಾಗೆ ಬಂದಿದ್ದಾರೆ, ಎಲ್ಲ ಬಂದಿದ್ದಾರೆ.
ಹಾ, ನೀಟಾಗಿ ಬಂದೈತೆ.
ಪಂಚೆ ಹಾಕೊಂಡಿರೋ ಒಂದ್ ಕಾರಣಕ್ಕೋಸ್ಕರ ಬಿಡ್ತಾ ಇಲ್ಲ.
ಪಬ್ಲಿಕ್ ಬಂದಾಗ ಏನೋ ಮಾಡ್ತಾರೆ.